Hello friends, welcome back to my channel. ನಾನು ಅಂಜಲಿ. ಇವತ್ತು ನಾನು Cake ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮನೆಯಲ್ಲೇ Cake ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಹೇಗೆ ಮಾಡೋದೆಂದು ನೋಡೋಣ. ನೋಡಿ, ನಾನು ಎಷ್ಟು ಥರ ಮಾಡ್ಕೊಂಡಿದ್ದೀನಿ. ಎರಡನೇ ಸರಿ ನನಗೂ ಮಾಡೋಕ್ಕೆ ಬರಲ್ಲ, ಆದರೂ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಹೇಗೆ ಮಾಡಿದ್ದೀನಿ ಎಂದು ಹೇಳಿ ನೋಡಿ. ಫ್ರೀ ಮಿಕ್ಸ್ ತೊಗೊಂಡಿದ್ದೀನಿ ನಾನು. ಅಂಗಡಿಯಲ್ಲಿ ಸಿಗುತ್ತಲ್ಲ ಫ್ರೀ ಮಿಕ್ಸ್ Cake ತಂದು, ಫ್ರೀ ಮಿಕ್ಸ್ ಪೌಡ್ರ್ ತಂದು Cake ಮಾಡೋದು ಹೇಗೆ ಎಂದು ನೋಡೋಣ. ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ನಾನು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡು ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಕುಕ್ಕರ್ ಒಳಗೆ. ಇವಾಗ ಗರಂ ಆಗಲು ಬಿಡೋಣ. ಬನ್ನಿ, ಈ ಕಡೆ ನಾವು Cake ಬ್ಯಾಟ್ರ್ ರೆಡಿ ಮಾಡ್ಕೊಳ್ಳೋಣ. ನಾನು ಫ್ರೀ ಮಿಕ್ಸ್ ಪೌಡ್ರ್ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ಸಿಗುತ್ತೆ. Cake ಫ್ರೀ ಮಿಕ್ಸ್ ಪೌಡ್ರ್ ಕೊಡಿ ಅಂದರೆ ಕೊಡ್ತಾರೆ. ಇದು 240 ಇದೆ, 240 ml ಇದೆ ನೋಡಿ. ಇದರಿಂದ 3 ಕಪ್ ತೊಗೋತಾ ಇದ್ದೀನಿ ನಾನು. ಆಲ್ಮೋಸ್ಟ್ ಅರ್ಧ kg ತೊಗೊಂಡಿದ್ದೀನಿ ನಾನು. ಇದರಲ್ಲಿ ನಾವು ಎಕ್ಸ್ಟ್ರಾ ಏನೂ ಹಾಕೋದು ಅವಶ್ಯಕತೆ ಇಲ್ಲ, ಎಲ್ಲ ಇರುತ್ತೆ ಇದರಲ್ಲೇ. ಸ್ವಲ್ಪ ಎಣ್ಣೆ ಮತ್ತು ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ನಾನು ಅಳತೆ ಮಾಡಿಕೊಂಡು 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ 120 ml ನೀರು ತೊಗೊಂಡಿದ್ದೀನಿ ಫ್ರೆಂಡ್ಸ್. 120 ml ನೀರು ಬೇಕಾಯಿತು. ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನೋಡಿ, ನಾನು ಯಾವ ಥರ ಇರಬೇಕು ಅಂತ ಹೇಳ್ತೀನಿ ನೋಡಿ. ಚೆನ್ನಾಗಿ ಕಲಿಸ್ಕೊಂಡು ಈ ಹದ ಇರಬೇಕು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಇವಾಗ ನೋಡಿ, Cake ಹಾಕಲು ಮೋಲ್ಡ್ ರೆಡಿ ಮಾಡ್ಕೊಳ್ಳೋಣ ನೋಡಿ. ಇವಾಗ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ ತೊಗೊಂಡು ಅದರ ಅಳತೆ ಕಟ್ ಮಾಡಿಕೊಂಡು ಎಣ್ಣೆ ಹಚ್ಕೋಬೇಕು. ಸುತ್ತೆಲ್ಲ ಎಣ್ಣೆ ಹಚ್ಕೊಂಡು, ಬಟರ್ ಪೇಪರ್ ಇಲ್ಲ ಅಂದರೂ ನಡೆಯುತ್ತೆ, ಸ್ವಲ್ಪ ಮೈದಾ ಹಾಕಿ ಮಾಡಿದ್ರೂ ನಡೆಯುತ್ತೆ. ಮೈದಾ ಒಳಗಡೆ ಎಲ್ಲ ಮೈದಾ ಉದುರಿಸಿ ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ಆದರೆ ನನ್ನ ಹತ್ರ ಬಟರ್ ಪೇಪರ್ ಇತ್ತು, ಬಟರ್ ಪೇಪರ್ಲಿಂದ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ರೆಡಿ ಮಾಡಿಕೊಂಡು ಇವಾಗ ಹಿಟ್ಟೆಲ್ಲ ಹಾಕ್ಕೊಳ್ಳೋಣ. ಅದರಲ್ಲಿ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಲ್ಲ, ಅದಕ್ಕೆ ಮನೆಯಲ್ಲಿ ಇರೋ ಸಾಮಾನಿಂದಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ Cake ಮಾಡೋ ಸಾಮಾನು ಇದೆ, ಆದರೆ ಇವತ್ತು ಮಾಡ್ತಾಯಿಲ್ಲ. ನಿಮಗೆಲ್ಲ ಒಬ್ರ ಮನೇಲಿ ಇರುತ್ತೆ, ಒಬ್ರ ಮನೇಲಿ ಇರಲ್ಲ. ಅದಕ್ಕೆ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದೆಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ನಾನು Cake ಬ್ಯಾಟ್ರಿ ಎಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಒಂದು 2-3 ಸರಿ ಡಿಪ್ ಮಾಡಬೇಕು, ಯಾಕಂದ್ರೆ ಗುಳ್ಳೆ ಎಲ್ಲ ಇದ್ದರೆ ಚೆನ್ನಾಗಿ ಇದು ಆಗುತ್ತೆ. ಇವಾಗ ನೋಡಿ, ಗರಂ ಆಗಿದೆ ಕುಕ್ಕರು. ಗರಂ ಆದಮೇಲೆ ನೋಡಿ, ನಾನು ಎಲ್ಲ Cake ಹಿಟ್ಟಿಡ್ತಾ ಇದ್ದೀನಿ. ಇಟ್ಟು ಒಂದು 30 ನಿಮಿಷ ಬೇಯಬೇಕು ಫ್ರೆಂಡ್ಸ್. 30 ನಿಮಿಷ ಕುಕ್ಕರ್ ಮುಚ್ಚಿ, ಸೀಟಿ ತೆಗೆದು ಕುಕ್ಕರ್ ಮುಚ್ಚಿಡಬೇಕು. 30 ನಿಮಿಷ ಬಿಡಬೇಕು. ಹಾಗೆಯೇ ಈ ಕಡೆ ಬನ್ನಿ, ನಾನು ಕ್ರೀಮ್ ಮಾಡ್ಕೊಳ್ಳೋದು ತೋರಿಸ್ತೀನಿ ನೋಡಿ. ನಾನು ಪರ್ಲ್ ವೀಪ್ ಕ್ರೀಮ್ ತೊಗೊಂಡಿದ್ದೀನಿ. ತುಂಬ ಥರ ಕ್ರೀಮ್ ಇದೆ ಇದರಲ್ಲಿ, ಅಮೂಲ್ ಕ್ರೀಮ್ ಎಲ್ಲ ಕ್ರೀಮ್ ಇದೆ, ಯಾವುದಾದ್ರೂ ತೊಗೊಳ್ಳಿ ನಡೆಯುತ್ತೆ. ನನ್ನ ಹತ್ರ ಇಲ್ಲಿ ಸಮೀಪ ನಮ್ಮ ಅಂಗಡಿ ಹತ್ರ ಇದೇ ಇತ್ತು, ಅದಕ್ಕೆ ಇದೇ ತಂದು ನಾನು ಮಾಡ್ತಾಯಿದ್ದೀನಿ ನೋಡಿ. ಅಂಗಡಿಯಲ್ಲಿ Cake ಮಾಡೋದಕ್ಕೆ ಕ್ರೀಮ್ ಕೊಡಿ ಅಂದರೆ ಕೊಡುತ್ತಾರೆ. ಅಮೂಲ್ ಕ್ರೀಮ್, ಯಾವುದು ಕ್ರೀಮ್ ಆದರೂ ಕೊಡ್ತಾರೆ ನೋಡಿ. ಇವಾಗ ನಾನು ತಕ್ಕೊಂಡು ಸ್ವಲ್ಪ ಅರ್ಧ ಹಾಕ್ಕೊಂಡಿದ್ದೀನಿ. 2-3 ಸರಿ ಮಾಡ್ಕೋಬೋದು. 1 kg ಇದೆ ಅದು ಕ್ರೀಮು. 2-3 ಸರಿ ಮಾಡ್ಕೋಬೋದು ನಾವು. ಹಾಗೆ ಚೆನ್ನಾಗಿ ಮುಚ್ಚಿಟ್ಟು ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ ಕ್ರೀಮು. ಇವಾಗ ನೋಡಿ, ನಾನು ಅರ್ಧ ತೊಗೊಂಡಿದ್ದೀನಿ. ಅರ್ಧ ಹಾಗೆ ಚೆನ್ನಾಗಿ ಪ್ಯಾಕ್ ಮಾಡಿ ಇಡ್ತೀನಿ, ಫ್ರಿಜ್ಜಲ್ಲಿ ಇಡ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಮೆಲ್ಟ್ ಆಗಬೇಕು ನೋಡಿ, ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ನಾವು ಕ್ರೀಮ್ ಮಾಡ್ಕೊಬೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಆಲ್ಮೋಸ್ಟ್ ಸ್ವಲ್ಪ ಆಗಿದೆ. ಇವಾಗ ಬನ್ನಿ, ನಾನು ಕ್ರೀಮ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಕ್ರೀಮ್ ಮಾಡ್ಕೊಂಬಲ್ ಮೊದಲು ನೋಡಿ, ಒಂದು ಪಾತ್ರೆಯಲ್ಲಿ ಐಸ್ ಇಟ್ಕೋಬೇಕು. ಐಸ್ ಮೇಲೆ ಕ್ರೀಮ್ ಇಡಬೇಕು ಯಾವಾಗಲೂ. ಏನಂತೀರ, ಕೋಲ್ಡ್ ಆಗಿರ ಇಲ್ಲ ಅಂದರೆ ಕ್ರೀಮ್ ಮೆಲ್ಟ್ ಆಗುತ್ತೆ. ಅದಕ್ಕೆ ನಾವು ಐಸ್ ಕೆಳಗಡೆ ಇಟ್ಕೊಂಡು, ಇಲ್ಲ ಪಾತ್ರೆನೂ ಇಡಬೇಕು ಫ್ರೆಂಡ್ಸ್. ಪಾತ್ರೆನೂ 1 ಅವರ್ ಫ್ರಿಜ್ಜಲ್ಲಿಟ್ಟು, ಇದು ನಾವು ಯಾವ ಪಾತ್ರೆಯಲ್ಲಿ ಕ್ರೀಮ್ ಮಾಡ್ಕೋತೀವಿ ನೋಡಿ, ಆ ಪಾತ್ರೆ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿಟ್ಟು ಒಂದು 10 ನಿಮಿಷ ಇದು 1 ಅವರ್ ಫ್ರಿಜ್ಜಲ್ಲಿಟ್ಟು ಮಾಡ್ಕೋಬೇಕು. ಇವಾಗ ಚಳಿಗಾಲ ಇದೆಯಲ್ಲ, ನಾನು ಏನು ಪಾತ್ರೆ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಐಸ್ ಮಾತ್ರ ತೊಗೊಂಡಿದ್ದೀನಿ. ಐಸ್ ಮಾತ್ರ ಬೇಸಿಗೆ ಕಾಲಲ್ಲಿ ಫ್ರಿಜ್ಜಲ್ಲಿಟ್ಟು, ಎಲ್ಲ ಫ್ರಿಜ್ಜಲ್ಲಿಟ್ಟು ಕ್ರೀಮ್ ಮಾಡ್ಕೋಬೇಕಾಗುತ್ತೆ. ಪಾತ್ರೆ ನಾವು ಯಾವುದ್ರಲ್ಲಿ ಕ್ರೀಮ್ ಮಾಡ್ತೀವೋ ಆ ಪಾತ್ರೆ ಇಟ್ಕೋಬೇಕು. ಕೆಳಗಡೆ ತುಂಬ ಐಸ್ ಇಟ್ಕೋಬೇಕು, ತುಂಬ ಕೋಲ್ಡ್ ಇರಬೇಕು. ಆ ಥರ ಇಟ್ಕೊಂಡು ಮಾಡ್ಕೋಬೇಕು. ಚೆನ್ನಾಗಿ ಮೆಲ್ಟ್ ಆಗಲ್ಲ, ಬೇಗ ಮೆಲ್ಟ್ ಆಗಲ್ಲ ಕ್ರೀಮು. ನೋಡಿ, ಇವಾಗ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಕ್ರೀಮ್. ನೋಡಿ ಫ್ರೆಂಡ್ಸ್, 10 ನಿಮಿಷ ಬೇಕು ರೆಡಿ ಆಗಲು. ನಾನು 10 ನಿಮಿಷ ತಿರುಗಿಸ್ಕೋತಾ ಇರಬೇಕು ನೋಡಿ. ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕಿದು, ಇನ್ನೂ ರೆಡಿ ಆಗಿಲ್ಲ ನೋಡಿ. ಇದರಲ್ಲಿ ಸಕ್ಕರೆ ಹಾಕೋ ಅವಶ್ಯಕತೆಯೂ ಇಲ್ಲ, ಯಾಕಂದರೆ ಸಕ್ಕರೆ ಇರುತ್ತೆ ಕ್ರೀಮಲ್ಲಿ, ಸಕ್ಕರೆ ಇರುತ್ತೆ ಫ್ರೆಂಡ್ಸ್, ಹಾಕೋ ಅವಶ್ಯಕತೆ ಏನೂ ಇಲ್ಲ. ಇವಾಗ ನೋಡಿ, ಈ ಥರ ರೆಡಿ ಆಯಿತು ನೋಡಿ. ಇವಾಗ ನೋಡಿ, ನಾನು ಈ ಪಾತ್ರೆನ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ. ಉಲ್ಟಾ ಮಾಡಿದ್ರೆ ಅದು ಬೀಳಲ್ಲ, ಆದರೆ ರೆಡಿ ಆಗಿದೆ ಅಂತ. ಈ ಥರ ಆದರೆ ರೆಡಿಯಾಗಿದೆ. ನಾನು 10 ನಿಮಿಷ ತಿರುಗಿಸ್ಕೊಂಡ್ಮೇಲೆ 10 ನಿಮಿಷನಾದರೂ ಬೇಕು ನಾವು ಕ್ರೀಮ್ ಮಾಡ್ಕೊಂಬಲ್ಲು. ಇವಾಗ ನೋಡಿ, ಈ ಕಡೆ ಒಂದು ಕಡೆ ನೋಡಿ Cake ರೆಡಿ ಆಗಿದೆ. 30 ನಿಮಿಷ ಆಯಿತು. 30 ನಿಮಿಷ ಆದಮೇಲೆ ನಾನು Cake ತಕ್ಕೋತಾ ಇದ್ದೀನಿ ನೋಡಿ. Cake ಬ್ಯಾಟ್ರ್ ತಕ್ಕೊಂಡು ತಣ್ಣಗಾಗಲು ಬಿಟ್ಟಿದ್ದೆ. ತಣ್ಣಗಾದಮೇಲೆ ಇವಾಗ ನೋಡಿ, ಬಟರ್ ಪೇಪರ್ ಎಲ್ಲ ತಕ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ. ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ ನಾನು. ನೋಡಿ, ಇದು ವೆನಿಲಾ ಫ್ಲೇವರ್ ಇದೆ. ಇವಾಗ ನಾನು ಕಟ್ ಮಾಡ್ಕೊಂಡು ತೋರಿಸ್ತೀನಿ. ಒಬ್ಬರ ಹತ್ರ ಚಾಕು ಇರುತ್ತೆ, ಇಲ್ಲ ಅಂದರೆ ನಾನು ದಾರದಿಂದ ಹೇಗೆ ಈಸಿಯಾಗಿ ಕಟ್ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಈ ಥರ ದಾರ ಹಿಡ್ಕೋಬೇಕು. ಹಿಡ್ಕೊಂಡು ಈ ಥರ ಇವಾಗ ನೋಡಿ, ಈಗ ನಾನು ಜೊಗ್ತಾ ಇದ್ದೀನಲ್ಲ, ಈ ಥರ ಜೊಗ್ಕೋಬೇಕು ನೋಡಿ. ತುಂಬ ಈಸಿಯಾಗಿ ಬೇಗನೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಇದೆ ನೋಡಿ. ಈ ಥರ ಕಟ್ಟಾಗುತ್ತೆ.
ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ. ನಾನು ಜಾಸ್ತಿ ಏನು ಮಾಡಲ್ಲ, ನನಗೇನು Cake ಜಾಸ್ತಿ ಅಷ್ಟೇನು ಚೆನ್ನಾಗಿ ಬರಲ್ಲ, ಆದರೂ ಮನೆಯಲ್ಲೇ ಸುಮ್ಮನೆ ಹಾಗೆ ಟ್ರೈ ಮಾಡ್ತೀನಿ. ನಾನು ಸುಮ್ಮನೆ ಟ್ರೈ ಮಾಡ್ತೀನಿ. ನನಗೆ ಏನಂದರೆ ಏನಾದರೂ ಫಂಕ್ಷನ್ ಇದ್ದರೆ, ನನ್ನ ಮಕ್ಕಳ ಬರ್ಡೇ ಅದು ಇದ್ದರೆ ಮಾಡಿದ್ರೆ ನನಗೆ ಮನೆಯಲ್ಲೇ ಮಾಡಬೇಕಂತ ಇಷ್ಟ. ಒಬ್ಬೊಬ್ರಿಗೆ ಇರುತ್ತೆ ಮನೆಯಲ್ಲೇ ನಾವು Cake ಮಾಡಬೇಕು, ಟ್ರೈ ಮಾಡಬೇಕು ಅಂತ. ಹಾಗೆ ನನಗೂ ತುಂಬ ಇಷ್ಟ, ಅದಕ್ಕೆ ಸುಮ್ಮನೆ ಟ್ರೈ ಮಾಡ್ತಾಯಿದ್ದೀನಿ. ನಾನೇನು ಜಾಸ್ತಿ ಮಾಡಿಲ್ಲ. ಇವಾಗ ಒಂದು ಬೋಗಣಿ ಇಟ್ಕೊಂಡಿದ್ದೀನಿ ನೋಡಿ, ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಮೇಲೆ ಒಂದು ಗಂಗಾಳ ಇಟ್ಕೊಂಡು ಈ ಥರ ನಮ್ಮದು Cake ತಂದಿರೋ ಇರುತ್ತಲ್ಲ, ಕೆಳಗಿನ ರಟ್ಟು ಇರುತ್ತಲ್ಲ, ಅದು ಹಾಗೆ ನಾನು ತೊಳೆದು ಇಟ್ಕೊಂಡಿದ್ದೆ. ಅದು ಇವಾಗ ಯೂಸ್ ಆಯಿತು ನೋಡಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಕ್ರೀಮ್ ಹಚ್ಕೋಬೇಕು. ಕ್ರೀಮ್ ಹಚ್ಕೊಂಡು ನೋಡಿ, ನಾನು ಕ್ರೀಮ್ ಹಚ್ಕೊಂಡಿದ್ದೀನಿ ಮೇಲ್ಗಡೆ. ಕ್ರೀಮ್ ಹಚ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿರೋ ಇದು Cake ಇಟ್ಕೋತಾ ಇದ್ದೀನಿ ನೋಡಿ. ಇವಾಗ ನಾವು ಏನು ಮಾಡಬೇಕಂದ್ರೆ ಸಕ್ಕರೆ ನೀರು ಮಾಡ್ಕೋಬೇಕು. 1-2 ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ, ಅದರಲ್ಲಿ ನೀರು ಹಾಕಿ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಮೇಲ್ಗಡೆ ಹಾಕಿ ಎಲ್ಲ ಚೆನ್ನಾಗಿ ಮೇಲ್ಗಡೆ ಹಾಕಬೇಕು, ಸಕ್ಕರೆ ನೀರು ಹಾಕಬೇಕು. ಹಾಕಿ ಇವಾಗ ನಾನು ಕ್ರೀಮ್ ಹಚ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೋಬೇಕು. ನನಗೇನು ಅಷ್ಟು ಚೆನ್ನಾಗಿ ಬರಲ್ಲ, ಸುಮ್ಮನೆ ಟ್ರೈ ಮಾಡಿದ್ದೀನಿ. ನೀವು ಹೇಳಬೇಕು ನಾನು ಹೇಗೆ ಮಾಡಿದ್ದೀನಿ ಅಂತ. ಈಸಿಯಾಗಿ, ಆದರೆ ಸಿಂಪಲ್ಲಾಗಿ ಏನು ಜಾಸ್ತಿ ಸಾಮಾನು ಹತ್ತಲ್ಲ, ಅಷ್ಟೇ ಮನೆಯಲ್ಲೇ ಇರೋ ಸಾಮಾನಿಂದ ಮಾಡ್ಕೋತಾ ಇದ್ದೀನಿ ನೋಡಿ. ಮೇಗೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕಿ ಸ್ವಲ್ಪ ಬಾದಾಮಿ ಪಿಸ್ತಾ ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಒಂದು ಪ್ಯಾಟರ್ ಇಟ್ಕೊಂಡು ನೋಡಿ ಎಲ್ಲವನ್ನು ಈ ಥರನೇ ಮಾಡ್ಕೋಬೇಕು ನೋಡಿ. ನಾನು ಮೂರು ಏನಂತೀರ ಮೂರು ಸ್ಟೆಪ್ಪಿನ ಮಾಡ್ಕೊಂಡಿದ್ದೀನಿ. 3 ಸ್ಟೆಪ್ ಕಟ್ ಮಾಡ್ಕೊಂಡಿದ್ದೆ ನಾನು. ನನಗೆ ಹಾಗೆ ನಾನು ಫೋನಲ್ಲಿ ಅದು ನೋಡಿ ಮಾಡಿ ಎಷ್ಟು ಬರುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ನನಗೂ ಚೆನ್ನಾಗಿ ಬರೋಲ್ಲ, ನಾನೇನು ಕ್ಲಾಸ್ ಹಚ್ಚಿಲ್ಲ ಏನಿಲ್ಲ, ಸುಮ್ಮನೆ ಮನೆಯಲ್ಲಿ ಟ್ರೈ ಮಾಡೋಣ. ನನಗೆ ತುಂಬ ಇಷ್ಟ ಏನಾದರೂ ಈ ಥರ ಫಂಕ್ಷನ್, ನನ್ನ ಮಗನ ಬರ್ಡೇ ಅದು ಇದ್ದರೆ ಮಾಡಿದ್ರೆ ನನಗೆ ಮನೆಯಲ್ಲೇ ಮಾಡಬೇಕಂತ ಇಷ್ಟ. ಹಾಗೆ ಮತ್ತು ಮಾರ್ಕೆಟಿಂದ ಫ್ರೀ ಮಿಕ್ಸ್ ಪೌಡ್ರು ತಂದರೆ ಆಗೋಯಿತು, ಕ್ರೀಮ್ ತಂದರೆ ಆಗೋಯಿತು. ಮನೆಯಲ್ಲೇ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಅದು ಎರಡಿದ್ದರೆ ಈಸಿಯಾಗಿ ನಾವು Cake ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೋಡಿ ಈ ಥರ ಎಲ್ಲ ನಾನು ಕ್ರೀಮ್ ಹಚ್ಕೊಂಡಿದ್ದೀನಿ. ನೀವು ಹೇಳಬೇಕು ಯಾವ ಥರ ಮಾಡಿದ್ದೀನಿ ಅಂತ. ಮನೆಯಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ತುಂಬ ಜನಕ್ಕೆ ಇಷ್ಟ ಇರುತ್ತೆ ನಾವು Cake ಮಾಡ್ಕೋಬೇಕು, ನಾವು ಒಂದು ಸರಿನಾದರೂ Cake ಮಾಡಬೇಕು, ಮನೆಯಲ್ಲೇ ಮಾಡಿ ನಮ್ಮ ಹಸ್ಬೆಂಡ್ ಬರ್ಡೇ ಮತ್ತು ಮಕ್ಕಳ ಬರ್ಡೇ ಯಾರ್ದಾದ್ರೂ ಇದ್ದರೆ ಮಾಡಿದ್ರೆ ತುಂಬ ಜನ ಹೆಣ್ಮಕ್ಳಿಗೆ ಇಷ್ಟ ಇರುತ್ತೆ ನಾವು ಮನೆಯಲ್ಲೇ Cake ಮಾಡಿ ರೆಡಿ ಮಾಡಬೇಕು ಅಂತ. ಈ ಥರ ಮಾಡಿಕೊಂಡ್ರೆ ಆಗೋಯ್ತು. ತಂದು ಪ್ರೀ ಮಿಕ್ಸ್ ಪೌಡ್ರ್ ತರೋದು ಅಂಗಡಿಯಿಂದ. ಅಂಗಡಿಯಲ್ಲಿ ಹೇಳಿದ್ರೆ ಫ್ರೀ ಮಿಕ್ಸ್ Cake ಮಾಡೋ ಪೌಡ್ರ್ ಕೊಡಿ ಅಂದರೆ ಕೊಡ್ತಾರೆ. ಮತ್ತು ಅಮೂಲ್ ಕ್ರೀಮ್ ಯಾವುದಾದ್ರೂ ನಿಮ್ಮ ಸಮೀಪ ಯಾವುದು ಕ್ರೀಮ್ ಸಿಗುತ್ತೆ ಆ ಕ್ರೀಮ್ ತಂದು ಮಾಡಿಕೊಂಡ್ರೆ ಆಯಿತು ನೋಡಿ. ನನಗೂ ಅಷ್ಟೇನು ಬರೋಲ್ಲ, ಸುಮ್ಮನೆ ಫೋನಲ್ಲಿ ನೋಡಿ ಟ್ರೈ ಮಾಡಿದ್ದೀನಿ. ನೋಡಿ ನೀವು ಹೇಳಬೇಕು ಹೇಗೆ ಮಾಡಿದ್ದೀನಿ ಅಂತ.
ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಎಲ್ಲ ಸುತ್ತೆಲ್ಲ ನಾನು ಕ್ರೀಮ್ ಹಚ್ಕೊಂಡಿದ್ದೀನಿ. ಇವಾಗ ಒಂದು ಕೋನ್ ತೊಗೊಂಡಿದ್ದೀನಿ ನೋಡಿ, ಅದರಲ್ಲಿ ಕ್ರೀಮ್ ಹಾಕೋತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಏನಾದರೂ ಫ್ಲವರ್ ಮಾಡೋಣ ಅಂತ ತೊಗೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಕ್ರೀಮೆಲ್ಲ ಹಾಕೋಬೇಕು ನೋಡಿ, ಈ ಥರ ಹಾಕೋತಾ ಇದ್ದೀನಿ. ನಾನೇನು ಕಲರ್ ಯೂಸ್ ಮಾಡಿಲ್ಲ, ಏನಿಲ್ಲ, ವೈಟ್ ಕ್ರೀಮ್ಲಿಂದೇ ಮಾಡ್ಕೋತಾ ಇದ್ದೀನಿ ನೋಡಿ. ಕಲರು ಹಾಕ್ಬೋದು, ಕಲರ್ ಹಾಕಿ ಕ್ರೀಮಲ್ಲಿ ಕಲರ್ ಹಾಕಿ ಯೂಸ್ ಮಾಡ್ಬೋದು, ಫ್ಲವರ್ ತುಂಬ ಚೆನ್ನಾಗಾಗುತ್ತೆ ನೋಡಿ. ನಾನು ವೈಟ್ ಫ್ಲವರ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಡಿಸೈನ್ ಮಾಡೋಣ, ಹಾಗೆ ಚೆನ್ನಾಗಿ ಕಾಣಲ್ಲ ಅಂತ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಇವಾಗ ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೋತೀನಿ ಮೇಲ್ಗಡೆ ನೋಡಿ. ಬನ್ನಿ ನೋಡೋಣ. ನೋಡಿ, ಈ ಥರ ಮಾಡ್ಕೋತಾ ಇದ್ದೀನಿ, ಸುತ್ತೆಲ್ಲ ಫ್ಲವರ್ ಮಾಡ್ಕೋತಾ ಇದ್ದೀನಿ ನಾನು ನೋಡಿ. ರೆಡಿ ಆಯಿತು. ಈ ಥರ ಮಾಡಿಕೊಂಡೆ ನಾನು, ಸುತ್ತೆಲ್ಲ ಫ್ಲವರ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಮೇಲ್ಗಡೆ ಸ್ವಲ್ಪ ಟ್ರೀಟಿ ಪೂಟಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೇಲ್ಗಡೆ ಒಳಗಡೆ ಜರ ಚೆನ್ನಾಗಿ ಕಾಣುತ್ತೆ ಅಂತ ಟ್ರೀಟಿ ಪೂಟಿ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಹಾಕೋಬೇಕು ನೋಡಿ. ಚೆನ್ನಾಗಿ ಹಾಕ್ಕೊಂಡೆ. ಇದನ್ನು ಎಷ್ಟು ಅಷ್ಟೇನು ಖರ್ಚಾಗಲ್ಲ, ಒಂದು 10-10 ರೂಪಾಯಿ ಪ್ಯಾಕೆಟ್ ತಂದರೆ ಆಗೋಯ್ತು. ಒಂದು 10 ರೂಪಾಯಿ ಬೇಕ್ರಿಯಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ, 10 ರೂಪಾಯಿ ಪ್ಯಾಕೆಟ್ ಇರುತ್ತೆ ನೋಡಿ. ಇವಾಗ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಇನ್ನೂ ಸ್ವಲ್ಪ ಇದು ಆಗ್ತಾಯಿದೆ ಸ್ವಲ್ಪ ನೋಡಿ. ಇಷ್ಟೆಲ್ಲ ರೆಡಿ ಆಗಿದೆ ನೋಡಿ ಇವಾಗ ಫ್ರೆಂಡ್ಸ್. ಇವಾಗ ಸ್ವಲ್ಪ ಜೇಮ್ಸ್ ಇದಾವಲ್ಲ, ಜೇಮ್ಸ್ ಇಟ್ಕೋತಾ ಇದ್ದೀನಿ ಸ್ವಲ್ಪ ಮೇಲ್ಗಡೆ. ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಕಾಣುತ್ತೇನೋ ಅಂದ್ಕೊಂಡು. ಇವಾಗ ನೋಡಿ ಈ ಥರ ರೆಡಿ ಆಗಿದೆ ಫ್ರೆಂಡ್ಸ್, Cake ರೆಡಿಯಾಗಿದೆ. ಇವಾಗ ಸುತ್ತೆಲ್ಲ ಸ್ವಲ್ಪ ವೈಟ್ ವೈಟೇ ಕಾಣ್ತಾ ಇದೆ. ಅದಕ್ಕೆ ನಾನು ಸ್ವಲ್ಪ ಕಾಜು, ಬಾದಾಮ್ ಮತ್ತು ಪಿಸ್ತಾ ತೊಗೊಂಡು ಸ್ವಲ್ಪ ಮಿಕ್ಸಿಯಲ್ಲಿ ಸ್ವಲ್ಪ ಒಂದು ತಿರುಗಿಸ್ಕೊಂಡು ಸುತ್ತೆಲ್ಲ ಹಚ್ಕೋತೀನಿ ಇವಾಗ ನಾನು ನೋಡಿ ಫ್ರೆಂಡ್ಸ್. ಸುತ್ತೆಲ್ಲ ಹಚ್ಕೊಂಡು ತೋರಿಸ್ತೀನಿ ನಿಮಗೆ ಮತ್ತೆ ನಾನು. ನೋಡಿ, ಈ ಥರ ಸುತ್ತೆಲ್ಲ ಸ್ವಲ್ಪ ಹಚ್ಕೊಂಡಿದ್ದೀನಿ. ಕಾಜು ಪಿಸ್ತಾ ಪೌಡ್ರು ತೊಗೊಂಡು ಜರ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡು ಉದುರಿಸ್ಕೊಂಡಿದ್ದೀನಿ ನೋಡಿ. ಫೈನಲ್ ರಿಸಲ್ಟ್ ಹೀಗಿದೆ ಫ್ರೆಂಡ್ಸ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ ನನ್ನ Cake recipe. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಯಾರಿಗೆಲ್ಲ Cake ಮಾಡೋ ಇಷ್ಟ ಇದೆ ನೋಡಿ, ಇಷ್ಟು ಈ ಥರ ಸಿಂಪಲ್ಲಾಗಿ 1 ಅವರಲ್ಲಿ ಕಂಪ್ಲೀಟ್ ಆಗುತ್ತೆ. 1 ಅವರಲ್ಲಿ Cake ಮಾಡ್ಕೋಬೋದು. ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ವಿಡಿಯೋ ಪೂರ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಫ್ರೆಂಡ್ಸ್. Thank you.